ಎಲ್ಲ ಪುಸ್ತಕ ಪ್ರೇಮಿಗಳಿಗೆ ನಮಸ್ಕಾರಗಳು. ಚಾಣಕ್ಯರವರು ಬರೆದಿರುವ ಚಾಣಕ್ಯ ನೀತಿಯನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಹಾಗೆ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡಿ. ಚಾಣಕ್ಯ ನೀತಿ ಒಂದು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ: ಮೂರು ಲೋಕಗಳ ಅಧಿಪತಿಯಾದ ಸರ್ವಶಕ್ತ ಭಗವಾನ್ ಶ್ರೀ ವಿಷ್ಣುವಿನ ಮುಂದೆ ನಮ್ರತೆಯಿಂದ ನಮಸ್ಕರಿಸುತ್ತಾ ನಾನು ವಿವಿಧ ಶಾಸ್ತ್ರಗಳಿಂದ ಆಯ್ದ ರಾಜಕೀಯ ಮತ್ತು ರಾಜಕೀಯ ನೀತಿಶಾಸ್ತ್ರ ಪಠಿಸುತ್ತೇನೆ ಎನ್ನುತ್ತಾರೆ. ಚಾಣಕ್ಯ ನೀತಿ ಎರಡು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ: ನೀತಿಗಳ ಅಧ್ಯಯನದ ಮೂಲಕ ಕರ್ತವ್ಯದ ತತ್ವಗಳ ಜ್ಞಾನವನ್ನು ಪಡೆದುಕೊಳ್ಳುವ ಹಾಗೂ ಯಾವುದು ಅನುಸರಿಸಬೇಕು ಮತ್ತು ಯಾವುದು ಅನುಸರಿಸಬಾರದು, ಯಾವುದು ಒಳ್ಳೆಯದು ಮತ್ತು ಯಾವುದು ಕೆಟ್ಟದ್ದು ಎಂಬುದನ್ನು ಅರ್ಥ ಮಾಡಿಕೊಳ್ಳುವವನು ಅತ್ಯಂತ ಶ್ರೇಷ್ಠ ಎನ್ನುತ್ತಾರೆ. ಚಾಣಕ್ಯ ನೀತಿ ಮೂರು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ: ಆದ್ದರಿಂದ ಸಾರ್ವಜನಿಕ ಒಳಿತನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಅರ್ಥ ಮಾಡಿಕೊಂಡಾಗ ಅವುಗಳ ಸರಿಯಾದ ದೃಷ್ಟಿಕೋನದಲ್ಲಿ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲು ಕಾರಣವಾಗುವುದನ್ನು ಚಾಣಕ್ಯ ನೀತಿಯಲ್ಲಿ ತಿಳಿಸಿಕೊಡುತ್ತಾನೆ. ಚಾಣಕ್ಯ ನೀತಿ ನಾಲ್ಕು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ: ಪಂಡಿತನು ಕೂಡ ಮೂರ್ಖ ಶಿಷ್ಯನಿಗೆ ಉಪದೇಶ ನೀಡುವುದರಿಂದ, ದುಷ್ಟ ಹೆಂಡತಿಯನ್ನು ನಿರ್ವಹಿಸುವುದರಿಂದ ಮತ್ತು ದುಃಖಿತರೊಂದಿಗೆ ಅತಿಯಾದ ಪರಿಚಯದಿಂದ ದುಃಖಕ್ಕೆ ಬರುತ್ತಾನೆ ಎನ್ನುತ್ತಾರೆ. ಚಾಣಕ್ಯ ನೀತಿ ಐದು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ: ದುಷ್ಟ ಹೆಂಡತಿ, ಸುಳ್ಳು ಸ್ನೇಹಿತ, ದಡ್ಡ ಸೇವಕ ಮತ್ತು ಸರ್ಪವಿರುವ ಮನೆಯಲ್ಲಿ ವಾಸಿಸುವುದು ಮರಣವಲ್ಲದೆ ಬೇರೇನೂ ಅಲ್ಲ ಎನ್ನುತ್ತಾರೆ. ಚಾಣಕ್ಯ ನೀತಿ ಆರು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ: ಒಬ್ಬನು ತನ್ನ ಹಣವನ್ನು ಕಷ್ಟದ ಸಮಯದಲ್ಲಿ ಉಳಿಸಬೇಕು, ತನ್ನ ಹೆಂಡತಿಯನ್ನು ತನ್ನ ಸಂಪತ್ತಿನ ತ್ಯಾಗ ಮಾಡಿ ಉಳಿಸಬೇಕು. ಆದರೆ ಯಾವಾಗಲೂ ತನ್ನ ಹೆಂಡತಿ ಮತ್ತು ಸಂಪತ್ತಿನ ತ್ಯಾಗ ಮಾಡಿಯಾದರೂ ತನ್ನ ಆತ್ಮವನ್ನು ಉಳಿಸಬೇಕು ಎನ್ನುತ್ತಾರೆ. ಚಾಣಕ್ಯ ನೀತಿ ಏಳು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ: ಭವಿಷ್ಯದ ವಿಪತ್ತಿನ ವಿರುದ್ಧ ನಿಮ್ಮ ಸಂಪತ್ತನ್ನು ಉಳಿಸಿ. ಶ್ರೀಮಂತನಿಗೆ ವಿಪತ್ತಿನ ಭಯವೇನು ಎಂದು ಹೇಳಬೇಡಿ. ಸಂಪತ್ತನ್ನು ಒಬ್ಬನನ್ನು ತ್ಯಜಿಸಲು ಪ್ರಾರಂಭಿಸಿದಾಗ ಸಂಗ್ರಹವಾದ ಸಂಪತ್ತು ಕೂಡ ಕ್ಷೀಣಿಸುತ್ತದೆ ಎನ್ನುತ್ತಾರೆ. ಚಾಣಕ್ಯ ನೀತಿ ಎಂಟು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ: ನಿಮ್ಮನ್ನು ಗೌರವಿಸದ, ನಿಮ್ಮ ಜೀವನ ಉಪಾಯಕ್ಕೆ ಹಣವನ್ನು ಗಳಿಸಲಾಗದ, ಸ್ನೇಹಿತರಿಲ್ಲದ ಅಥವಾ ಜ್ಞಾನವನ್ನು ಪಡೆಯಲು ಸಾಧ್ಯವಾಗದ ದೇಶದಲ್ಲಿ ವಾಸಿಸಬೇಡಿ ಎನ್ನುತ್ತಾರೆ. ಚಾಣಕ್ಯ ನೀತಿ ಒಂಬತ್ತು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ: ಈ ಐದು ವ್ಯಕ್ತಿಗಳು ಇಲ್ಲದಿರುವಲ್ಲಿ ಒಂದು ದಿನವೂ ಉಳಿಯಬೇಡಿ. ಯಾರೆಂದರೆ ಶ್ರೀಮಂತ ವ್ಯಕ್ತಿ, ವೇದಶಾಸ್ತ್ರವನ್ನು ಚೆನ್ನಾಗಿ ತಿಳಿದಿರುವ ಬ್ರಾಹ್ಮಣ, ರಾಜ ಮತ್ತು ನದಿ ವೈದ್ಯ.
ಚಾಣಕ್ಯ ನೀತಿ ಹತ್ತು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಒಬ್ಬರ ಜೀವನ ಉಪಾಯಕ್ಕೆ ಯಾವುದೇ ಮಾರ್ಗಗಳಿಲ್ಲದ, ಜನರು ಯಾರ ಬಗ್ಗೆಯೂ ಭಯಪಡದ, ಅವಮಾನದ ಭಾವನೆ, ಬುದ್ಧಿವಂತಿಕೆಯ ಅಥವಾ ದಾನ ಮನೋಭಾವನೆಯನ್ನು ಹೊಂದಿರದ ದೇಶಕ್ಕೆ ಬುದ್ಧಿವಂತರು ಎಂದಿಗೂ ಹೋಗಬಾರದು ಎನ್ನುತ್ತಾರೆ. ಚಾಣಕ್ಯ ನೀತಿ ಹನ್ನೊಂದು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಿರುವಾಗ ಸೇವಕನನ್ನು, ಕಷ್ಟದಲ್ಲಿ ಇರುವಾಗ ಸಂಬಂಧಿ, ಕಷ್ಟದಲ್ಲಿ ಇರುವ ಸ್ನೇಹಿತ ಮತ್ತು ದುರದೃಷ್ಟದಲ್ಲಿ ಇರುವ ಹೆಂಡತಿಯನ್ನು ಪರೀಕ್ಷಿಸಿ ಎನ್ನುತ್ತಾನೆ. ಚಾಣಕ್ಯ ನೀತಿ ಹನ್ನೆರಡು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ನಿಜವಾದ ಸ್ನೇಹಿತರು ಅಗತ್ಯ ಸಂದರ್ಭದಲ್ಲಿ ಅಂದರೆ ದುರದೃಷ್ಟ, ಕ್ಷಮ, ಯುದ್ಧ, ರಾಜನ ಆಸ್ಥಾನ ಮತ್ತು ಸ್ಮಶಾನದಲ್ಲಿ ನಮ್ಮ ಜೊತೆಗಿರುತ್ತಾರೆ ಎನ್ನುತ್ತಾನೆ. ಚಾಣಕ್ಯ ನೀತಿ ಹದಿಮೂರು. ನಾಶವಾಗುವುದಕ್ಕಾಗಿ ಅಕ್ಷಯವಾದದ್ದನ್ನು ತ್ಯಜಿಸುವವನು ನಾಶವಾದದ್ದನ್ನು ಕೂಡ ಕಳೆದುಕೊಳ್ಳುತ್ತಾನೆ ಮತ್ತು ನಿಸ್ಸಂದೇಹವಾಗಿಯೂ ನಾಶವಾಗುವುದನ್ನು ಸಹ ಕಳೆದುಕೊಳ್ಳುತ್ತಾನೆ ಎನ್ನುತ್ತಾರೆ. ಚಾಣಕ್ಯ ನೀತಿ ಹದಿನಾಲ್ಕು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಬುದ್ಧಿವಂತ ಪುರುಷನು ಗೌರವಾನ್ವಿತ ಕುಟುಂಬದ ಕನ್ಯೆಯನ್ನು ಅವಳು ವಿರೂಪಳಾಗಿದ್ದರೂ ಸಹ ಮದುವೆಯಾಗಬೇಕು. ಅವನು ಸೌಂದರ್ಯದ ಮೂಲಕ ಕೆಳವರ್ಗದ ಕುಟುಂಬದ ಒಬ್ಬರನ್ನು ಮದುವೆಯಾಗಬಾರದು. ಸಮಾನ ಸ್ಥಾನಮಾನದ ಕುಟುಂಬದಲ್ಲಿ ವಿವಾಹವು ಯೋಗ್ಯವಾಗಿದೆ ಎನ್ನುತ್ತಾನೆ. ಚಾಣಕ್ಯ ನೀತಿ ಹದಿನೈದು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ನದಿಗಳು, ಆಯುಧಗಳನ್ನು ಹೊಂದಿರುವ ಪುರುಷರು, ಉಗುರುಗಳು ಅಥವಾ ಕೊಂಬುಗಳನ್ನು ಹೊಂದಿರುವ ಮೃಗಗಳು, ಮಹಿಳೆಯರು ಮತ್ತು ರಾಜಮನೆತನದ ಸದಸ್ಯರ ಮೇಲೆ ನಿಮ್ಮ ನಂಬಿಕೆಯನ್ನು ಇಡಬೇಡಿ ಎನ್ನುತ್ತಾರೆ. ಚಾಣಕ್ಯ ನೀತಿ ಹದಿನಾರು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಸಾಧ್ಯವಾದರೆ ವಿಷದಿಂದ ಅಮೃತವನ್ನು ಸಹ ತೆಗೆದುಕೊಳ್ಳಿ. ಕೊಳೆಯಲ್ಲಿ ಚಿನ್ನ ಬಿದ್ದಿದ್ದರೂ ಅದನ್ನು ಎತ್ತಿಕೊಂಡು ತೊಳೆದು ಅಳವಡಿಸಿಕೊಳ್ಳಿ. ಕೆಳಕುಲದಲ್ಲಿ ಹುಟ್ಟಿದವರಿಂದ ಉತ್ತಮ ಜ್ಞಾನವನ್ನು ಪಡೆದುಕೊಳ್ಳಿ. ಅದೇ ರೀತಿ ಅವಮಾನಕ್ಕೊಳಗಾದ ಮನೆಯ ಹುಡುಗಿಯು ಶ್ರೇಷ್ಠ ಗುಣಗಳಿಂದ ಕೂಡಿದ್ದರೆ ಮತ್ತು ನಿಮಗೆ ಕೆಲವು ಪಾಠಗಳನ್ನು ನೀಡಿದ್ದರೆ ಅದನ್ನು ಕೂಡ ಪಡೆದುಕೊಳ್ಳಿ ಎನ್ನುತ್ತಾರೆ. ಚಾಣಕ್ಯ ನೀತಿ ಹದಿನೇಳು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಪುರುಷರಿಗೆ ಹೋಲಿಸಿದರೆ ಮಹಿಳೆಯರಿಗೆ ಹಸಿವು ಎರಡು ಪಟ್ಟು, ಸಂಕೋಚ ನಾಲ್ಕು ಪಟ್ಟು, ಧೈರ್ಯ ಆರು ಪಟ್ಟು ಮತ್ತು ಕಾಮ ಎಂಟು ಪಟ್ಟು ಇರುತ್ತೆ ಎಂದಿದ್ದಾರೆ ಚಾಣಕ್ಯ ಅವರು. ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲ ಪುಸ್ತಕ ಪ್ರೇಮಿಗಳಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.